ಪಿತನ ಸುತನ ಪರಿಶುದ್ಧಾತ್ಮನ ನಾಮದಲ್ಲಿ ಆಮೇನ್. Praise Lord, hallelujah, hallelujah. ತಂದೆಯೇ ಸ್ತೋತ್ರ, ತಂದೆಯೇ ವಂದನೆ, ಯೇಸುವೇ ಸ್ತೋತ್ರ, ಯೇಸುವೇ ವಂದನೆ, ಪವಿತ್ರಾತ್ಮರೇ ಸ್ತೋತ್ರ, ಪವಿತ್ರಾತ್ಮರೇ ವಂದನೆ. ಯೇಸುವೇ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಸ್ವಾಮಿ ಯೇಸುವೆ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಸ್ವಾಮಿ ಯೇಸುವೆ ನಾನು ನಿಮ್ಮನ್ನು ವಿಶ್ವಾಸಿಸುತ್ತೇನೆ. ಪವಿತ್ರಾತ್ಮರೇ ನಾನು ನಿಮ್ಮನ್ನು ಪ್ರೀತಿಸುತ್ತೇನೆ. ಪವಿತ್ರಾತ್ಮರೇ ನಾನು ನಿಮ್ಮನ್ನು ವಿಶ್ವಾಸಿಸುತ್ತೇನೆ. ಪವಿತ್ರಾತ್ಮರೇ ನೀವು ನನ್ನ ಸಹಾಯಕರಾಗಿರಿ. ಪವಿತ್ರಾತ್ಮರೇ ನೀವು ನನ್ನ ಕುಟುಂಬದ ಸಹಾಯಕರಾಗಿರಿ. ಪವಿತ್ರಾತ್ಮರೇ ನನ್ನ ಜೀವನದ ಸಂಪೂರ್ಣ ನಿಯಂತ್ರಣವನ್ನು ನೀವು ತೆಗೆದುಕೊಳ್ಳಿರಿ. ಪವಿತ್ರಾತ್ಮರೇ ನನ್ನ ಕುಟುಂಬದ ಸಂಪೂರ್ಣ ನಿಯಂತ್ರಣವನ್ನು ನೀವು ತೆಗೆದುಕೊಳ್ಳಿರಿ. ಪವಿತ್ರಾತ್ಮರೇ ಈ ಪ್ರಾರ್ಥನೆಯ ಸಂಪೂರ್ಣ ನಿಯಂತ್ರಣವನ್ನು ನೀವು ತೆಗೆದುಕೊಳ್ಳಿರಿ. Hallelujah, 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 hallelujah. Praise Lord, praise Lord, praise Lord. Good morning ನಿಮ್ಮೆಲ್ಲರಿಗೂ ಎಮಾವುಸ್ ಪ್ರಾರ್ಥನಾ ತಂಡದ ಪರವಾಗಿ ಹಾರ್ದಿಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಪ್ರತಿದಿನ ಈ ಪ್ರಾರ್ಥನಾ ಸರಣಿಯನ್ನ ನೋಡಿ ನಮ್ಮನ್ನು ಪ್ರೋತ್ಸಾಹಿಸುತ್ತಿರುವುದಕ್ಕಾಗಿ ನಿಮ್ಮೆಲ್ಲರಿಗೂ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೇನೆ, ವಂದನೆಗಳನ್ನ ಸಲ್ಲಿಸ್ತೇನೆ. ಯೇಸು ನಾಮದಲ್ಲಿ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಭು ಯೇಸು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರರೇ, ಈ ದಿನ ಈ ಪ್ರಾರ್ಥನಾ ಸರಣಿಯನ್ನ ನೋಡ್ಲಿಕ್ಕೆ ಲಾಗಿನ್ ಆಗ್ತಾ ಇರುವಂತ ಪ್ರತಿಯೊಬ್ಬರ ಕುಟುಂಬಗಳನ್ನ, ವೈಯಕ್ತಿಕವಾದ ಅವರ ಜೀವಿತವನ್ನ ಯೇಸು ಕ್ರಿಸ್ತರ ಪರಿಶುದ್ಧವಾದ ಕರಗಳಿಗೆ ನಾನು ಸಮರ್ಪಿಸ್ತಾ ಇದ್ದೇನೆ. ಕೇಳಲಿರುವಂತ ನಾವು ಒಬ್ಬೊಬ್ರು ಇವತ್ತು ಧ್ಯಾನಿಸಲಿರುವಂತಹ ವಾಕ್ಯಗಳು ನಮ್ಮ ಜೀವನದಲ್ಲಿ ಮಾನಸಾಂತರವನ್ನ ತರುವಂತಾಗಲಿ, ಯೇಸು ಕ್ರಿಸ್ತರ ಬಗ್ಗೆ ನಮಗೊಂದು ಅತೀವವಾದ ಆಸಕ್ತಿಯನ್ನ ತರುವಂತಾಗಲಿ. ಈ ವಾಕ್ಯಗಳು ನಮ್ಮ ಜೀವನಕ್ಕೆ ಉತ್ತರವನ್ನ ಕೊಡಲಿ. ಈ ವಾಕ್ಯಗಳು ನಮ್ಮ ಜೀವನದಲ್ಲಿ ಯಾವ ಒಂದು ಏರಿಯಾದಲ್ಲಿ, ನಮ್ಮ ಜೀವನದ ಯಾವ ಒಂದು ವಿಭಾಗದಲ್ಲಿ ನಾವು ಸೋತು ಹೋಗ್ತಾ ಇದ್ದೇವೆ, ಆ ವಿಭಾಗದಲ್ಲಿ ನಮ್ಮನ್ನು ಬಲಪಡಿಸಲಿ, ನಮ್ಮಲ್ಲಿ ಒಂದು ಭರವಸೆಯನ್ನು ತುಂಬಲಿ. ಯೇಸು ಕ್ರಿಸ್ತರು ನನಗಾಗಿ ಬಂದಿದ್ದಾರೆ, ಯೇಸು ಕ್ರಿಸ್ತರು ನನ್ನನ್ನು ಪ್ರೀತಿಸಿದ್ದಾರೆ. ಈ ಭರವಸೆ ಈ ವಾಕ್ಯಗಳನ್ನು ಇವತ್ತು ಆಲಿಸುವಾಗ ನಮ್ಮಲ್ಲಿ ಉಂಟಾಗುವಂತ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಶುಭವನ್ನು ಹಾರೈಸ್ತೇನೆ. ತಂದೆಯಾದ ದೇವರ ಪ್ರೀತಿಯು, ಪ್ರಭು ಯೇಸು ಕ್ರಿಸ್ತರ ಕೃಪೆಯು, ಪವಿತ್ರಾತ್ಮರ ಅನ್ಯೋನ್ಯತೆಯು ನಿಮ್ಮೊಬ್ಬೊಬ್ಬರೊಡನೆ ಇರುವಂತಾಗಲಿ, ನಿಮ್ಮ ಕುಟುಂಬದಲ್ಲಿ ನೆಲೆಸಲಿ. ಯೇಸು ಕ್ರಿಸ್ತರ ಸಮಾಧಾನ ನಿಮ್ಮ ಕುಟುಂಬಗಳಲ್ಲಿ ನೆಲೆಸಲಿ ಅಂತೇಳಿ ನಾನು ಪ್ರಾರ್ಥಿಸ್ತಾ ಇದ್ದೇನೆ. ಯೇಸು ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವಳ ತಂದೆಯೇ, ಆಮೇನ್. ಪ್ರಿಯರೇ, ಇವತ್ತು ನಾವು ದೇವರ ವಾಕ್ಯವನ್ನ ಆಲಿಸಲಿಕ್ಕೆ ಹೋಗುವಾಗ ಲೂಕನು ಬರೆದ ಸುವಾರ್ತೆ, ಲೂಕನು ಬರೆದ ಶುಭ ಸಂದೇಶ ಹತ್ತೊಂಬತ್ತನೇ ಅಧ್ಯಾಯ ಒಂದರಿಂದ ಹತ್ತರವರೆಗಿನ ವಾಕ್ಯಗಳನ್ನು ಧ್ಯಾನಿಸೋಣ.
ಯೇಸುಸ್ವಾಮಿ ಜೆರಿಕೋ ಪಟ್ಟಣವನ್ನು ಪ್ರವೇಶಿಸಿ ಅದರ ಬೀದಿಗಳಲ್ಲಿ ಹಾದು ಹೋಗುತ್ತಿದ್ದರು. ಅಲ್ಲಿ ಜಕ್ಕಾಯ ಎಂಬುವ ಒಬ್ಬನು ಇದ್ದನು. ಇವನು ಸುಂಕ ವಸೂಲಿಯವರ ಮುಖಂಡ ಹಾಗೂ ಧನಾಢ್ಯ. ಯೇಸು ಯಾರೆಂದು ನೋಡಬೇಕೆಂಬ ಅಪೇಕ್ಷೆ ಅವನದು. ಆದರೆ ಅವನು ಗಿಡ್ಡ ವ್ಯಕ್ತಿ. ಜನಜಂಗುಳಿಯ ಮಧ್ಯೆ ಯೇಸುವನ್ನು ನೋಡಲು ಪ್ರಯತ್ನಿಸಿದರೂ ಅವನಿಂದಾಗಲಿಲ್ಲ. ಆದ ಕಾರಣ ಮುಂದಕ್ಕೆ ಓಡಿ ಹೋಗಿ ಯೇಸು ಬರುತ್ತಿದ್ದ ಮಾರ್ಗದಲ್ಲಿ ಒಂದು ಆಲದ ಮರವನ್ನು ಕಂಡು ಅದನ್ನು ಹತ್ತಿದನು. ಯೇಸು ಆ ಸ್ಥಳಕ್ಕೆ ಬಂದು ತಲೆ ಎತ್ತಿ ನೋಡಿ, ಜಕ್ಕಾಯ, ಒಡನೆ ಇಳಿದು ಬಾ, ಈ ದಿನ ನಿನ್ನ ಮನೆಯಲ್ಲಿ ನಾನು ತಂಗಬೇಕು ಎಂದರು. ಜಕ್ಕಾಯನು ತಕ್ಷಣವೇ ಇಳಿದು ಬಂದು ಯೇಸುವನ್ನು ಸಂತೋಷದಿಂದ ಸ್ವಾಗತಿಸಿದನು. ಇದನ್ನು ನೋಡಿದವರೆಲ್ಲರೂ, ಯೇಸು ಪಾಪಿಷ್ಠನ ಮನೆಗೆ ಅತಿಥಿಯಾಗಿ ಹೋಗುತ್ತಾರಲ್ಲ ಎಂದು ಗೊಣಗುಟ್ಟಿದರು. ಜಕ್ಕಾಯನು ನೆರೆದಿದ್ದ ಜನರ ಮುಂದೆ ಎದ್ದು ನಿಂತು ಯೇಸುವಿಗೆ, ಪ್ರಭುವೇ, ನನ್ನ ಆಸ್ತಿ ಪಾಸ್ತಿಯಲ್ಲಿ ಅರ್ಧ ಭಾಗದಷ್ಟು ಬಡಬಗ್ಗರಿಗೆ ಕೊಟ್ಟು ಬಿಡುತ್ತೇನೆ. ಯಾರಿಗಾದರೂ ಮೋಸ ಮಾಡಿ ಅವರಿಂದೇನಾದರೂ ನಾನು ಕಸಿದುಕೊಂಡಿದ್ದರೆ ಅದಕ್ಕೆ ನಾಲ್ಕರಷ್ಟು ಹಿಂದಕ್ಕೆ ಕೊಡುತ್ತೇನೆ ಎಂದನು. ಆಗ ಯೇಸು, ಇಂದು ಈ ಮನೆ ಉದ್ಧಾರವಾಯಿತು, ಇವನೂ ಕೂಡ ಅಬ್ರಹಾಮನ ವಂಶಕ್ಕೆ ಸೇರಿದವನಲ್ಲವೇ? ನರಪುತ್ರನು ಬಂದಿರುವುದು ಪತಿತರನ್ನು ಅರಸಿ ಉದ್ಧರಿಸುವುದಕ್ಕೆ ಎಂದು ಹೇಳಿದರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಪ್ರಭು ಕ್ರಿಸ್ತರಲ್ಲಿ ನನ್ನ ಆತ್ಮೀಯರೇ, ಈ ವಾಕ್ಯಗಳನ್ನು ಆಲಿಸಬೇಕಾದ್ರೆ, ನಾವು ಓದಬೇಕಾದ್ರೆ ನಾವಲ್ಲಿ ಒಬ್ಬ ವ್ಯಕ್ತಿ, ಯಾರು ಜಕ್ಕಾಯ ಅನ್ನುವಂಥ ಒಬ್ಬ ವ್ಯಕ್ತಿಯನ್ನು ನಾವು ಕಾಣ್ತೇವೆ. ಮೂಲತಃ ಸುಂಕ ವಸೂಲಿಯವನಾಗಿದ್ದಂತಹ, ಸುಂಕ ವಸೂಲಿಯವರಿಗೆ ಮುಖಂಡನಾಗಿದ್ದಂಥ ವ್ಯಕ್ತಿ ಗಿಡ್ಡ ವ್ಯಕ್ತಿ ಅಂತೇಳಿ ಸುವಾರ್ತೆ ನಮಗೆ ಕಲಿಸಿಕೊಡ್ತದೆ. ಸುಂಕ ವಸೂಲಿಯವರನ್ನ ಯೇಸುಸ್ವಾಮಿ ಜೀವಿಸುತ್ತಿದ್ದಂತ ಆ ಕಾಲದಲ್ಲಿ ಯಹೂದ್ಯರು ಪಾಪಿಷ್ಠರು ಅಂತ ಹೇಳಿ ಕರೀತಿದ್ರು. ಅವರನ್ನ ಕೆಟ್ಟವರು, ಅವ್ರ ಜೊತೆ ಸೇರಬಾರ್ದು ಅನ್ನುವಂತ ಒಂದು ಮನೋಭಾವದಲ್ಲಿ ಆ ಜೀವಿಸ್ತಾ ಇದ್ದಂತ ಕಾಲ ಆ ಯೇಸುಸ್ವಾಮಿ ಜೀವನ ಮಾಡಿದಂತಹ ಕಾಲ. ಆ ಸಂದರ್ಭದಲ್ಲಿ ಪ್ರೇರೆಯಲ್ಲಿ ನಾವು ನೋಡ್ಬೇಕಾಗಿರೋದು ಜಕ್ಕಾಯನ ಮನಸ್ಥಿತಿ. ಜಕ್ಕಾಯ ಯೇಸುಸ್ವಾಮಿ ಆ ಮಾರ್ಗದಲ್ಲಿ ಬರ್ತಿದ್ದಾರೆ ಅಂತ ಹೇಳಿ ಗೊತ್ತಾದ ಕೂಡಲೇ ನಾನು ಅವರನ್ನ ನೋಡಬೇಕು ಅನ್ನುವಂತಹ ಅಪೇಕ್ಷೆ, ಹಂಬಲವನ್ನು ವ್ಯಕ್ತಪಡಿಸ್ತಾನೆ. ಅಪೇಕ್ಷೆ ಅಂತ ಹೇಳುವಾಗ ಬೇರೆ ಆಸೆ, ಆಸೆಗಿಂತ ಇನ್ನೂ ಒಂದು ಸ್ಟೆಪ್ ಮೇಲೆ ಇರುವಂತಹ ಅಪೇಕ್ಷೆ ಅಂತ ಹೇಳಿ. ಅಂದ್ರೆ ಆಸೆ ಪಡೋದು ಕೆಲವೊಮ್ಮೆ ಸಿಗ್ಲಿಲ್ಲ ಅಂದ್ರೆ ನೋ ಪ್ರಾಬ್ಲಮ್ ಅಂತ ಹೇಳಿ ನಾವು ಬಿಡ್ತೇವೆ. ಆದ್ರೆ ಅಪೇಕ್ಷೆ ಅಂತ ಹೇಳುವಾಗ ಇದು ಬೇಕೇ ಬೇಕು ಅನ್ನುವಂತ, ಅಂದ್ರೆ ಜಕ್ಕಾಯನ ಹೃದಯದಲ್ಲಿ ಒಂದು ಅಪೇಕ್ಷೆ ಉಂಟಾಗಿತ್ತು. ಏನಂತೇಳಿ, ನಾನು ಯೇಸುವನ್ನು ಹೇಗಾದ್ರೂ ಮಾಡಿ ನೋಡ್ಬೇಕು. ನಾವು ನೋಡ್ತೇವೆ ಜನಜಂಗುಳಿಯ ಮಧ್ಯೆ ಜಕ್ಕಾಯನು ಯೇಸುವನ್ನು ನೋಡ್ಲಿಕ್ಕೆ ಕಷ್ಟ ಆಗ್ತಾ ಇತ್ತು.
ಅವನು ಗಿಡ್ಡ ವ್ಯಕ್ತಿ ಆಗಿದ್ದ ಕಾರಣ ಮಧ್ಯದಲ್ಲಿ ಹೋಗಿ ಯೇಸುವನ್ನ ತಲೆ ಎತ್ತಿ ನೋಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆದ್ರೆ ಅವನ ಆ ಪರಿಸ್ಥಿತಿ, ಅವನ ಜೀವನದ ಅಥವಾ ಅವನ ದೇಹದ ಆ ಪರಿಸ್ಥಿತಿ ಅವನನ್ನ ಯೇಸುವನ್ನ ನೋಡುವುದನ್ನ, ಯೇಸುವನ್ನ ಕಾಣಬೇಕು ಎಂಬಂತ ಹಂಬಲವನ್ನು ಅವನಲ್ಲಿ ಕಡಿಮೆ ಮಾಡ್ಲಿಲ್ಲ. ಬದಲಿಗೆ ಅವನಿಗಿದ್ದಂತ ಹಂಬಲ, ಅಪೇಕ್ಷೆ ಎಷ್ಟು ಮಹತ್ತಾಗಿತ್ತು ಅಂತ ಹೇಳಿದ್ರೆ, ಗಿಡ್ಡ ವ್ಯಕ್ತಿ ಆಗಿದ್ರು ಕೂಡ ಓಡಿ ಹೋಗಿ ಆಲದ ಮರವನ್ನ ಹತ್ತಿ ಕುಳಿತುಕೊಳ್ತಾನೆ ಮೇಲೆ ಅಂತೇಳಿ ವಾಕ್ಯ ನಮಗೆ ಕಲಿಸಿಕೊಡ್ತದೆ. ಅರ್ಥ ಏನು ಪ್ರಿಯರೇ? ಯೇಸುವನ್ನ ನೋಡಬೇಕು ಅನ್ನುವಂತ ಹಂಬಲ, ಆ ಅಪೇಕ್ಷೆ ಇದ್ದ ಕಾರಣ ಅವನಿಗೆ ಆ ಜನಜಂಗುಳಿಯ ಮಧ್ಯೆ ಯೇಸುವನ್ನ ನೋಡ್ಲಿಕ್ಕೆ ಆಗ್ಲಿಲ್ವಲ್ಲ ಅಂತ ಹೇಳಿ ತನ್ನ ಆಸೆಯನ್ನ, ಅಪೇಕ್ಷೆಯನ್ನ ಕೈ ಬಿಡ್ಲಿಲ್ಲ. ಬದಲಿಗೆ ಓಡಿ ಹೋಗ್ತಾರೆ, ಹೇಗಾದ್ರೂ ಮಾಡಿ ನಾನು ನೋಡ್ಬೇಕು ಅಂತ ಹೇಳಿ ಹೋಗಿ ಮರವನ್ನ ಹತ್ತಾನೆ. ಒಬ್ಬ ಗಿಡ್ಡ ವ್ಯಕ್ತಿ ಆಲದ ಮರ ಅಂತ ಹೇಳಿದ್ರೆ ಯಾವ ರೀತಿ ಇರ್ತದೆ, ಅದನ್ನ ಹತ್ತಬೇಕು ಅಂದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತ ಹೇಳಿ ಒಮ್ಮೆ ಯೋಚನೆ ಮಾಡಿ. ಸ್ವಲ್ಪ ಹಳ್ಳಿ ಪ್ರದೇಶದಲ್ಲಿ ವಾಸ ಮಾಡೋರು, ಸ್ವಲ್ಪ ಹಿರಿಯರು ಯಾರಾದ್ರೂ ಇದ್ರೆ ನಿಮ್ಮ ಊರುಗಳಲ್ಲಿ ನೀವಿರುವಂತ ಪರಿಸ್ಥಿತಿಗಳಲ್ಲಿ ದೊಡ್ಡ ದೊಡ್ಡ ಆಲದ ಮರಗಳನ್ನ ನೀವು ನೋಡಿರ್ತೀರ. ಅದರ ಬುಡ ಯಾವ ರೀತಿ ಇರ್ತದೆ, ಅದನ್ನ ಹತ್ತಬೇಕಾದ್ರೆ ಎಷ್ಟು ಕಷ್ಟ ಆಗ್ತದೆ ಅಂತೇಳಿ ನಿಮಗೆ ಗೊತ್ತಿರ್ತದೆ. ಅಂತಹ ಮರವನ್ನ, ಆಲದ ಮರವನ್ನ ಜಕ್ಕಾಯ ಹತ್ತಿ ಕುಳಿತುಕೊಳ್ತಾನೆ. ಕೇವಲ ಒಂದೇ ಕಾರಣ, ಅದಕ್ಕೆ ಯೇಸುವನ್ನ ನೋಡ್ಬೇಕನ್ನುವಂತ ಅಪೇಕ್ಷೆ. ಇವತ್ತು ನಮ್ಮಲ್ಲಿ ಯಾ ನಾವೆಬ್ಬರು ಒಬ್ಬೊಬ್ರು ಕೂಡ ಯೇಸುವನ್ನ ದೀಕ್ಷಾ ಸ್ನಾನದ ಮೂಲಕ ನಮ್ಮ ರಕ್ಷಕ ಪ್ರಭು, ನಮ್ಮ ದೇವರು ಅಂತೇಳಿ ಸ್ವೀಕಾರ ಮಾಡ್ಕೊಂಡಿದ್ದೇವೆ. ಆ ಯೇಸುವನ್ನ ನನ್ನ ಜೀವನದಲ್ಲಿ ನಾನು ಅನುಭವಿಸ್ಬೇಕು, ನನ್ನ ಜೀವನದಲ್ಲಿ ಯೇಸುವನ್ನ ಅನುಭವಿಸಿ ಆ ಯೇಸುವಿನ ಅನುಭವದಲ್ಲಿ ನಾನು ಜೀವಿಸ್ಬೇಕು ಅನ್ನುವಂತ ಅಪೇಕ್ಷೆ ನಮ್ಮಲ್ಲಿ ಎಷ್ಟು ಮಂದಿಗಿದೆ. ನಮ್ಮನ್ನ ನೋಡುವಾಗ ಯೇಸು ಕ್ರಿಸ್ತರು ಹೇಳ್ತಾರೆ, ನೀವು ಈ ಲೋಕದ ಬೆಳಕು, ಈ ಲೋಕದ ಉಪ್ಪು. ನಿಮ್ಮನ್ನ ನೋಡುವವರು, ನಿಮ್ಮ ಪರಸ್ಪರ ಪ್ರೀತಿಯನ್ನ ನೋಡುವವರು ನನ್ನನ್ನೇ ನೋಡುವಂತಾಗಬೇಕು, ನೀವು ನನ್ನ ಶಿಷ್ಯರಂತೇಳಿ ತಿಳ್ಕೊಳ್ಬೇಕು ಅಂತ ನಮ್ಗೆ ಶುಭ ಸಂದೇಶಗಳಲ್ಲಿ ಕಲಿಸಿಕೊಡ್ತಾರೆ. ಹಾಗಿರ್ಬೇಕಾದ್ರೆ ಈಗ ಅಂತಹ ವ್ಯಕ್ತಿತ್ವವನ್ನ ಪಡೆಯಬೇಕಾಗಿರುವಂತ ನಾವು ಇವತ್ತು ಯಾವ ಸ್ಥಾನದಲ್ಲಿದ್ದೇವೆ? ಜಕ್ಕಾಯನು ತನ್ನ ತಾನು ಯೇಸುವನ್ನ ನೋಡಬೇಕು ಅಂತ ಹೇಳಿ ಅಪೇಕ್ಷೆಯಿಂದ, ಹಂಬಲಿಂದ ಓಡಿ ಹೋಗಿ ಮರವನ್ನ ಹತ್ತಿ ಕುಳಿತುಕೊಂಡ. ಮತ್ತೆ ನಾವು ಕೆಲವೊಂದು ಮರಗಳನ್ನ ಹತ್ತಿದ್ದೇವೆ. ಯಾವ ಅಪೇಕ್ಷೆ ಹಂಬಲದಿಂದ ಅಲ್ಲ. ಕೆಲವೊಂದು ಮರಗಳು, ಯಾವ ಮರ? ದ್ವೇಷವೆಂಬ ಮರ. ಯಾವ ಮರವನ್ನು ಹತ್ತಿ ಕುಳಿತಿದ್ದೇವೆ? ಅನೇಕ ಕೆಟ್ಟ ಚಟಗಳು, ಸ್ವಭಾವಗಳೆಂಬ ಮರವನ್ನು ಹತ್ತಿ ನಾವು ಕುಳಿತಿದ್ದೇವೆ. ನಾನು ನನ್ನದು ಎಂಬ ಸ್ವಾರ್ಥದ ಮರವನ್ನು ಹತ್ತಿ ನಾವು ಕುಳಿತಿದ್ದೇವೆ. ಇನ್ನೊಬ್ಬರ ಬಗ್ಗೆ ಅಸಹ್ಯ ಪಡುವುದು, ವ್ಯಭಿಚಾರದ ಆಸಕ್ತಿಗಳು, ಈ ಈ ರೀತಿಯಾದಂತಹ ದೊಡ್ಡ ದೊಡ್ಡದಾದಂತಹ ಮರಗಳನ್ನ ಹತ್ತಿ ನಾವು ಕುಳಿತುಕೊಂಡಿದ್ದೇವೆ ಪ್ರಿಯರೇ.
ಜಕ್ಕಾಯ ಮರವನ್ನ ಹತ್ತಿದ್ದು ಯೇಸುವನ್ನ ನೋಡ್ಬೇಕು ಅನ್ನುವಂತ ಅತಿಯಾದ ಆಸೆಯಿಂದ, ಅತಿಯಾದ ಹಂಬಲದಿಂದ. ನಾವಿವತ್ತು ಈ ಬೇಡವಾದ ಕೆಟ್ಟ ಕೆಟ್ಟ ರೀತಿಯ ಸ್ವಭಾವಗಳ ಮರವನ್ನ ಹತ್ತಿ ಕುಳಿತಿದ್ದೇವೆ ಯೇಸುವಿನಿಂದ ದೂರ ಹೋಗ್ಲಿಕ್ಕೆ. ಜಕ್ಕಾಯ ಮರವನ್ನ ಹತ್ತಿದ್ದು ಯೇಸುವನ್ನ ಕಾಣಬೇಕು ಅಂತೇಳಿ ಇವತ್ತು ನಮ್ಮ ಒಳಗಡೆ ಇರುವಂತ ಯೇಸುವನ್ನ ದೂರ ಮಾಡ್ಕೊಳ್ತಾ ಇದ್ದೇವೆ. ನಮ್ಮಲ್ಲಿರುವಂತ ಈ ಮರದ ಗುಣಗಳು, ಈ ರೀತಿಯಾಗಿ ಮರವನ್ನ ಹತ್ತಿ ಕುಳಿತಿರುವಾಗ ಯೇಸುವಿನಿಂದ ದೂರ ಸರಿಯುವಂತ ಗುಣ. ಆದ್ರೆ ನಾವಲ್ಲಿ ನೋಡ್ಬೇಕಾಗಿರೋದೇನು, ಯೇಸು ಜಕ್ಕಾಯನ ಹೃದಯವನ್ನ ನೋಡಿದ್ರು. ಆ ಹೃದಯವನ್ನ ನೋಡಿ ಆ ಹೃದಯದಲ್ಲಿದ್ದಂತ ಹಂಬಲದಿಂದ ಯೇಸುವನ್ನ ಆತ ಯೇಸುವನ್ನ ಆತ ನೋಡ್ಲೇಬೇಕು ಅಂತ ಹೇಳಿ ಅವನು ಹಂಬಲಿಸಿ ಅಪೇಕ್ಷಿಸಿ ಆ ಅಪೇಕ್ಷೆಯೊಡನೆ ಹತ್ತಿ ಮರವನ್ನ ಕುಳಿತುಕೊಂಡ ಅಂತ ಹೇಳಿ ನಾವು ಶು ಶುಭ ಶುಭ ಸಂದೇಶದಲ್ಲಿ ಓದ್ತಾ ಇದ್ದೀವಲ್ವಾ. ಅವನ ಹೃದಯದಲ್ಲಿ ಯೇಸುವನ್ನ ಕಾಣಬೇಕೆಂಬ ಹಂಬಲ ಇತ್ತು. ಆ ಹೃದಯ ಹೃದಯದ ಮಿಡಿತ ಯೇಸುವಿಗೆ ಅರ್ಥ ಆಯ್ತು. ನಮ್ಮ ಹೃದಯಗಳೇನಾಗಿದೆ, ಯಾವ ಪರಿಸ್ಥಿತಿನಲ್ಲಿ ನಾವಿದ್ದೇವೆ, ಯಾವ ರೀತಿ ನಾವು ಯೇಸುವಿನ ಯೇಸುವನ್ನ ಆ ನಾವು ನೋಡ್ಲಿಕ್ಕೆ ಬರ್ತಾ ಇದ್ದೇವೆ, ಅಪ್ರೋಚ್ ಮಾಡ್ತಿದ್ದೇವೆ, ಯೋಚನೆ ಮಾಡೋಣ. ಯೇಸು ಸ್ವಾಮಿ ಹೇಳ್ತಾರೆ, ಯೇಸು ಸ್ವಾಮಿ ಜಕ್ಕಾಯನಿಗೆ ಯಾವ ಮಾತನ್ನು ಹೇಳಿಲ್ಲ, ನಿನ್ ಮನೇಲಿ ಇರ್ಬೇಕಪ್ಪ ಅಷ್ಟೇ ಅಂತ ಹೇಳಿದ್ದು. ಜಕ್ಕಾಯನೇ ಬಾಯಿ ತೆರೆದು ಯೇಸುವಿನ ಮುಂದೆ ಅಲ್ಲಿದ್ದಂತ ಎಲ್ಲಾ ಜನರ ಮುಂದೆ ನಿಂತು ಹೇಳ್ತಾರೆ, ನಾನು ಯಾರಿಗಾದ್ರೂ ಮೋಸ ಮಾಡಿದ್ರೆ ಅದನ್ನ ವಾಪಸ್ ಕೊಡ್ತೇನೆ, ಬಡಬಗ್ಗರಿಂದ ನಾನು ಕಿತ್ಕೊಂಡ್ರೆ ನಾನು ವಾಪಸ್ ಕೊಡ್ತೇನೆ ಅಂತ ಹೇಳಿ. ಯೇಸು ನಮ್ಮ ಒಳಗಡೆ ಬಂದಾಗ ನಮ್ಮಲ್ಲಿ ಮಾನಸಾಂತರ ಉಂಟಾಗ್ತದೆ ಪ್ರಿಯರೇ, ನಮ್ಮಲ್ಲಿ ಪರಿವರ್ತನೆ ಉಂಟಾಗ್ತದೆ. ಜಕ್ಕಾಯನಲ್ಲಿ ಅದೇ ಪರಿವರ್ತನೆ ಉಂಟಾಯ್ತು. ಆ ಪರಿವರ್ತನೆಯನ್ನ ಉಂಟು ಮಾಡಿದಂತ ಯೇಸುವಿಗೆ ನಮ್ಮನ್ನ ಸಮರ್ಪಿಸೋಣ. ಯೇಸು ಮೇಲೆ ಹೇಳ್ತಾರೆ, ನಾನು ಬಂದಿದ್ದು ಪತಿತರನ್ನ ಆರಿಸಿ, ಅಂದ್ರೆ ಪಾಪಿಗಳನ್ನ ಹುಡುಕಿ ಅವರನ್ನ ಉದ್ಧರಿಸ್ಲಿಕ್ಕೆ. ಒಳ್ಳೆಯವ್ರಿಗೋಸ್ಕರ ಅಲ್ಲ ಯೇಸು ಬಂದಿದ್ದು, ನನ್ನಂತ ನಿಮ್ಮಂತ ನನ್ನಂತ ಪಾಪಿಗೋಸ್ಕರ ಯೇಸು ಬಂದರು. ನಮ್ಮಂತ ಪಾಪಿಯನ್ನ ಆರಿಸಿ ಅವರ ಮಕ್ಕಳಾಗಿ ಅವರ ಸಾಮ್ರಾಜ್ಯದ ಪ್ರಜೆಗಳಾಗಿ ಮಾಡ್ಲಿಕ್ಕಾಗಿ ಯೇಸು ಬಂದರು. ಆ ಯೇಸು ನಮ್ ಜೊತೆ ಇದ್ದಾರೆ ಪ್ರಿಯರೇ. ಆ ಯೇಸು ನಮ್ಮ ನಮ್ಮೊಳಗಡೆ ಬಂದಿದ್ದಾರೆ ಅಂದ್ರೆ ಅವರನ್ನ ನಾನು ಪ್ರಭು ಅಂತ ಹೇಳಿ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ ನನ್ನಲ್ಲಿ ಪರಿವರ್ತನೆ ಆಗ್ಬೇಕು, ನನ್ನಲ್ಲಿ ಮಾನಸಾಂತರ ಉಂಟಾಗ್ಬೇಕು, ನಾನು ಹತ್ತಿ ಕುಳಿತಿರುವ ಮರ ನಾನು ಇಳಿಲೇಬೇಕು ಪ್ರಿಯರೇ. ಈ ಒಂದು ಕೃಪೆ ನಮ್ಮದಾಗ್ಲಿ ಅಂತ ಹೇಳಿ ನಾವೆಲ್ಲರೂ ಸಹ ಪ್ರಾರ್ಥಿಸೋಣ. ನಾವೆಲ್ಲರೂ ಪ್ರಾರ್ಥಿಸೋಣ, ನಮ್ಮಲ್ಲಿ ಮಾನಸಾಂತರ ಉಂಟಾಗಲಿ ಪ್ರಭುವೇ ಅಂತೇಳಿ. ನಮ್ಮನ್ನು ಬಹಳವಾಗಿ ಪ್ರೀತಿಸುವ ನಮ್ಮ ಸ್ವರ್ಗೀಯ ತಂದೆಯೇ, ಈ ದಿನಕ್ಕಾಗಿ ಈ ಸಮಯಕ್ಕಾಗಿ ನಿಮಗೆ ಸ್ತುತಿ ಸ್ತೋತ್ರಗಳನ್ನ ಕೃತಜ್ಞತೆಗಳನ್ನ ನಾನು ಸಲ್ಲಿಸ್ತಾ ಇದ್ದೇನಪ್ಪ. ತಂದೆಯಾದ ದೇವರೇ, ಸ್ವಾಮಿ, ಈ ಒಂದು ಪ್ರಾರ್ಥನಾ ಸರಣಿಯನ್ನ ವೀಕ್ಷಿಸುತ್ತಿರುವಂತ ಪ್ರತಿಯೊಬ್ಬರನ್ನ ನಿಮಗೆ ಸಮರ್ಪಿಸ್ತೇನೆ. ಅವರ ಕುಟುಂಬಗಳು, ಅವರಲ್ಲಿರುವಂತ ಬಲಹೀನತೆಗಳು, ಅವರಲ್ಲಿರುವಂತ ಎಲ್ಲಾ ರೀತಿಯ ನಿರಾಸಕ್ತಿಗಳನ್ನ ನಿಮಗೆ ಸಮರ್ಪಿಸ್ತಾ ಇದ್ದೇನೆ. ಯೇಸುವೇ, ನಿನ್ನ ಪರಿಶುದ್ಧವಾದ ನಾಮದಲ್ಲಿ ನಿರಾಸಕ್ತಿಯನ್ನು ಉಂಟು ಮಾಡುತ್ತಿರುವಂತ ಎಲ್ಲ ಸೈತಾನನ ಕಾರ್ಯಗಳು ಯೇಸು ಸ್ವಾಮಿಯ ನಾಮದಲ್ಲಿ ಬಿಟ್ಟು ತೊಲಗಿ ಸುಟ್ಟು ಹೋಗುವಂತಾಗಲಿ. ಎಲ್ಲ ಅವರಲ್ಲಿರುವಂತಹ ಆಲಸ್ಯತನ, ಅವರಲ್ಲಿರುವಂತಹ ಎಲ್ಲಾ ರೀತಿಯ ಬೇಡವಾದ ಗುಣಗಳು, ನಿಮಗೆ ಇಷ್ಟವಿಲ್ಲದ ಮರವನ್ನು ಹತ್ತಿ ಕುಳಿತಿರುವಂತ ಎಲ್ಲ ಗುಣಗಳು ಯೇಸು ನಾಮದಲ್ಲಿ ಬಿಟ್ಟು ತೊಲಗಿ ಸುಟ್ಟು ಹೋಗುವಂತಾಗಲಿ.
ಯೇಸುವೆ, ನಿನ್ನ ಪರಿಶುದ್ಧವಾದ ನಾಮದಲ್ಲಿ ಕುಟುಂಬಗಳಲ್ಲಿರುವಂತಹ ರೋಗಿಗಳನ್ನು ನಾನು ಆಶೀರ್ವದಿಸ್ತಾ ಇದ್ದೇನೆ. ಅವರ ರೋಗಗಳನ್ನ ನೀವೀಗಾಗಲೇ ಹೊತ್ತು ಶಿಲುಬೆಯಲ್ಲಿ ತೀರಿಸಿದ್ದೀರ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನಿಮ್ಮ ಗಾಯಗಳಿಂದ ಪ್ರತಿಯೊಬ್ಬ ರೋಗಿಯನ್ನ, ವಿಶೇಷವಾಗಿ ಯಾರೆಲ್ಲ ವೈದ್ಯರಿಂದ ಕೈ ಬಿಡಲ್ಪಟ್ಟಿದ್ದಾರೆ ಅಂತ ಎಲ್ಲ ರೋಗಿಗಳನ್ನ ನೀವು ಗುಣಪಡಿಸಿದ್ದಕ್ಕಾಗಿ, ನಿಮ್ಮ ವಾಕ್ಯವನ್ನು ಅವರಿಗೆ ಕಳುಹಿಸಿಕೊಟ್ಟು ಗುಣಪಡಿಸಿದ್ದಕ್ಕಾಗಿ ನಿಮಗೆ ಸ್ತೋತ್ರ. ನೀವು ಮಾಡಿದ ಉಪಕಾರಗಳಿಗಾಗಿ ಸ್ತೋತ್ರ. ನೀವು ನಮ್ಮ ಪ್ರಾರ್ಥನೆ ಆಲಿಸಿದ್ದಕ್ಕಾಗಿ ಸ್ತೋತ್ರ. ಕುಟುಂಬಗಳಲ್ಲಿ ಸಮಾಧಾನವನ್ನ, ರೋಗಿಗಳಿಗೆ ಆರೋಗ್ಯವನ್ನ ನೀವು ದಯಪಾಲಿಸಿದ್ದಕ್ಕಾಗಿ ಸ್ತೋತ್ರ. ಯೇಸು ಕ್ರಿಸ್ತರ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವವುಳ್ಳ ತಂದೆಯೇ, ಆಮೇನ್. Thank you. God bless you all. ಯೇಸು ಕ್ರಿಸ್ತರು ನಿಮ್ಮೆಲ್ಲರನ್ನ ಪ್ರೀತಿಸುತ್ತಾರೆ.